Hi hello, welcome to Clear Kannada YouTube channel. So ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ನಾನು ಯಾವ್ದ್ರ ಬಗ್ಗೆ ವೀಡಿಯೋ ಮಾಡೋಕೆ ಬಂದಿದ್ದೀನಿ ಅಂತ, porter ಬಗ್ಗೆನೇ. Porter ವೀಡಿಯೋ ಆಲ್ರೆಡಿ ಒಂದು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಪೂರ್ತಿಯಾಗಿ ನೋಡಿ. ಇದು ಸೆಕೆಂಡ್ ವೀಡಿಯೋ. ಇದ್ರ ಬಗ್ಗೆ ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಇದು ಹೊಸಬ್ರಿಗೆ ಸ್ವಲ್ಪ ಯೂಸ್ ಆಗಲಿ ಅಂತ. ಎಲ್ಲೇ ಇಲ್ಲಿಂದನೋ ಬಂದಿರ್ತಾರೆ, ಹಳ್ಳಿಯಿಂದ ಬಂದಿರ್ತಾರೆ, ಬೇರೆ ಸ್ಟೇಟಿಂದ ಬಂದಿರ್ತಾರೆ, ಬಡವರು ಇರ್ತಾರೆ. ಸೊ ಅವರೆಲ್ಲ ಬಂದವರು ಬ್ಯಾಂಗ್ಳೂರಿಗೆ job ಹುಡ್ಕೋದಕ್ಕೇ. ಈ job ಹುಡ್ಕೋದಕ್ಕಿಂತ ಬಂದಾಗ ಸಿಗೋದೇ ಫಸ್ಟ್ ಅವ್ರ ಕೈಗೆ Porter, Swiggy, Zomato, Uber, Rapido. ಈ ಕಂಪ್ನಿಗಳ ಬಗ್ಗೆ ಹೇಳಬೇಕು ಅಂತಂದರೆ, ನಿಮ್ಮನ್ನು ಅವರು ಜಾಯಿನ್ ಮಾಡಿಸ್ಕೊಳ್ಳೋದು ಲೇಬರ್ ಆಗಲ್ಲ, ಕೆಲಸಗಾರನಾಗಲ್ಲ. ನಿಮ್ಮನ್ನು ಅವ್ರು ಜಾಯಿನ್ ಮಾಡಿಸ್ಕೊಳ್ಳೋದೇ ಆ ಕಂಪ್ನಿಗೆ ನೀವೊಬ್ಬರು ಪಾರ್ಟ್ನರ್ ಅಂತ. ಸೊ ನೀವು ಅವ್ರ ಹತ್ರ ಏನೂ ಮಾತಾಡೋಕ್ಕಾಗಲ್ಲ, ನೀವು ಜೋರಾಗೂ ಮಾತಾಡೋಕ್ಕಾಗಲ್ಲ, ರಫಾಗೂ ಮಾತಾಡೋಕ್ಕಾಗಲ್ಲ, ಅವ್ರು ಬೈಯೋಕ್ಕೂ ಆಗಲ್ಲ. ಸಪೋಸ್ ನೀವು ಅವ್ರು ಬೈದ್ರಿ, ರಫಾಗಿ ಮಾತಾಡಿದ್ರಿ ಅಂದರೆ ನಿಮ್ಮ ID block ಆಗುತ್ತೆ. ಇಂಥ ದೊಡ್ಡ ಫ್ರಾಡ್ ಕಂಪ್ನಿಗಳು ಇವತ್ತು ಬ್ಯಾಂಗ್ಳೂರಲ್ಲಿ ತಲೆ ಎತ್ತಿ ನಿಂತಿದೆ. ಅದರಲ್ಲಿ ನಂಬರ್ 1 ಯಾವುದಪ್ಪ ಅಂತಂದರೆ porter. ಯಾಕೆ ಈ porter ಬಗ್ಗೆನೇ ವೀಡಿಯೋ ಮಾಡ್ತೀನಿ ಅಂತಂದರೆ, ಪ್ರತಿಯೊಬ್ಬ ರೈಡರ್ನು ಕೇಳಿ ತಿಳ್ಕೊಂಡಿದ್ದೀನಿ, ಅವ್ರ ಕಷ್ಟಗಳನ್ನ ನೋಡಿದ್ದೀನಿ. ಆಮೇಲೆ ಈ ಆಡಿಯೋ ಒಂದಿದೆ, ಆಡಿಯೋ ಕೂಡ ನಾನು ಪ್ಲೇ ಮಾಡ್ತೀನಿ, ಅದನ್ನು ಕೂಡ ನೀವು ಕೇಳ್ತೀರಾ. ಪೂರ್ತಿಯಾಗಿ ಕೇಳಿ. ಆಮೇಲೆ ನೀವು ಇಂಥ ಕಂಪ್ನಿಗಳಿಗೆ ಡ್ಯೂಟಿ ಮಾಡೋಕ್ಕೆ ಬರಬೇಕಾ ಬರಬಾರ್ದಾ, ಜಾಯ್ನ್ ಆಗಬೇಕಾ ಜಾಯ್ನ್ ಆಗಬಾರ್ದಾ ಅದು ತಿಳ್ಕೊಂಡು ನೀವು ಜಾಯ್ನ್ ಆಗಿ. ನೀವು ಕಂಪ್ನಿಗಳಿಗೆ ಫೋನ್ ಮಾಡಿ ಕೇಳೋಕೆ ಹೋಗ್ಬಿಡಿ, ಹೆಂಗಿದೆ ಸರ್ ನಿಮ್ಮ ಕಂಪ್ನೀಲಿ ತುಂಬ ಚೆನ್ನಾಗಿ ಸ್ಯಾಲ್ರಿ ಚೆನ್ನಾಗಿ ಬರುತ್ತೆ, ಇದು ಸಂಪಾದನೆ ಚೆನ್ನಾಗಾಗುತ್ತಾ ಅಂತ ಕೇಳಕ್ಕೆ ಹೋಗ್ಬಿಡಿ. ರೈಡರ್ಗಳನ್ನ ಕೇಳಿ, ಈ porter ರೈಡರ್ ಆಗಲಿ, ಸ್ವಿಗ್ಗಿ ರೈಡರ್ ಆಗಲಿ, ಝೊಮ್ಯಾಟೊ ರೈಡರ್ಸ್ ಆಗಲಿ, ಇಂಥವ್ರನ್ನ ಕೇಳ್ಬಿಟ್ಟು ಆಮೇಲೆ ನೀವು ಜಾಯ್ನ್ ಆಗಿ. ನೀವೇನು ಫಸ್ಟೇ ಕಂಪ್ನಿನ ಕೇಳಿದ್ರೆ ಅವ್ರು ಒಂದೇ ಮಾತು ಹೇಳೋದು, ತುಂಬ ಚೆನ್ನಾಗಿದೆ ಸರ್ ಬನ್ನಿ ಜಾಯ್ನ್ ಆಗಿ ಅಂತ. ಅದ್ರಲ್ಲಿ ಕಷ್ಟ ಏನಿದೆ, ಸುಖ ಏನಿದೆ, ಏನೂ ಅವ್ರೇನು ಹೇಳಿ ನಿಮ್ಗೆ ಹೇಳಲ್ಲ. ಸೊ ಅದಕ್ಕಾಗಿಯೇ ಒಂದು ಆಡಿಯೋ ಹಾಕ್ತೀನಿ, ಅದು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ಆಮೇಲೆ ಇದ್ರ ಬಗ್ಗೆ ಮಾತಾಡ್ತೀನಿ.
ಗುಡ್ ಆಫ್ಟರ್ನೂನ್, ರಮ್ಯಾ ಮಾತಾಡ್ತಿರೋದು. ನಮ್ಮ ಕಡೆಯಿಂದ ಏನು ಮಾಹಿತಿ ಬೇಕಿದೆ ಸರ್?
ನಮಸ್ಕಾರ ಮೇಡಮ್, 5 ಅವರ್ ಆಯಿತು, ಇದುವರೆಗೂ ಒಂದೇ ಒಂದು ಸಿಂಗಲ್ ಆರ್ಡ್ರ್ ಶೋ ಆಗ್ತಾ ಇಲ್ಲ.
ಹಾಂ sir, sorry for the inconvenience. ಲೈನಲ್ಲಿರಿ, ನಾನು ಚೆಕ್ ಮಾಡ್ತೇನೆ.
ಹ್ಞೂ.
ಲಾಗಿನ್ ಆಗ್ಲಿಕ್ಕೆ ಆಗ್ತಿದೆಯಲ್ವ ನಿಮಗೆ?
ಇಲ್ಲ, ಲಾಗಿನ್ ಎಲ್ಲ ಆಗ್ತಾ ಇದೆ. ಆಮೇಲೆ ಆರ್ಡ್ರ್ ಏನಾದರೂ ಬಂದರೆ ರಿಸೀವ್ ಮಾಡೋಕ್ಕೆ ಎಲ್ಲ ಆಗ್ತಾ ಇದೆ. ಡಮ್ಮಿ ಆರ್ಡ್ರನ್ನ ಬಿಟ್ಟು ಚೆಕ್ ಮಾಡಿದೆ.
ಹಾಂ ಸರ್.
ನನ್ನ ಅಕ್ಕಪಕ್ಕ ಇದ್ದವರು ಐದು ಜನ ನನ್ನ ಮುಂದೆನೇ ಆರ್ಡ್ರ್ ತೊಗೊಂಡು ಹೋದರು. ಅವ್ರು ಹೋದ್ಮೇಲೂ ಒನ್ ಅವರ್ ಮೇಲೆ ಆಯಿತು, ಇದುವರೆಗೂ ನನಗೆ ಮಾತ್ರ ಆರ್ಡ್ರ್ ರಿಫ್ಲೆಕ್ಟ್ ಆಗ್ತಿಲ್ಲ.
Sir, sorry for the inconvenience, ಲೈನಲ್ಲಿರಿ sir. ನಿನ್ನೆ ನೀವು back to back order miss ಮಾಡಿದ್ರಲ್ವಾ?
ಯಾವಾಗ ಮೇಡಮ್?
ಸರ್, ಹೇಳ್ತೇನೆ.
12 ಅವರ್ಸ್ ಆಗಿದೆ.
ನಿನ್ನೆದು ಡೇಟ್ ಒಂದು ನಿಮಿಷ.
ಹ್ಞೂ.
1 2 3 4 5 6 7 8. Sir, ನಿನ್ನೆ ಆರ್ಡರ್ದು ಮಿಸ್ಡ್ ಆರ್ಡರ್ ಆಗಿದೆ ನಿಮ್ಮದು, 20ಗೂ ಮೇಲೆ ಆಗಿದೆ ಮಿಸ್ಡ್ ಆರ್ಡರ್.
ಮೇಡಮ್, ನಿಮ್ಮ ಕಂಪನಿ ರೂಲ್ಸ್ ಪ್ರಕಾರ 12 ಅವರ್ಸ್ ಒಳಗಡೆ ಇರಬಾರ್ದು ಅಲ್ವಾ?
ಹೌದು.
ಇದಾಗಿ 24 ಅವರ್ಸ್ ಆಯ್ತಲ್ಲ ಮೇಡಮ್, 1 to double ಆಯ್ತಲ್ಲ ಮೇಡಮ್.
ಸರ, ಒಂದು ನಿಮಿಷ. 12 ಅವರ್ಸ್ ಅಂತ ಹೇಳಿದರೆ
ಹ್ಞೂ.
ನಿನ್ನೆ 11:27ಕ್ಕೆ ಆಗಿದ್ದು ಅದಲ್ಲ, ಅದಾದ ಮೇಲೆ ಹೇಳ್ತೇನೆ.
2:30 ಮೇಲೆ, 2:30 ಮೇಲೆ ಯಾವ ಆರ್ಡ್ರ್ ಮಿಸ್ ಆಗಿದೆ ನೋಡಿ ಹೋಗಲಿ.
ಹಾಂ.
12 ಅವರ್ಸ್ಗೆ ರೀಚ್ ಆಗುವಂಥ ನಿಯರ್ ಬೈ, ನಿಮ್ಮ ಕಂಪನಿ ರೂಲ್ಸ್ ಪ್ರಕಾರ ನಿಯರ್ ಬೈ 12 ಅವರ್ಸ್ಗೆ ಯಾವ ಆರ್ಡ್ರ್ ಇದೆ ನೋಡಿ ಹೋಗಲಿ.
ಹಾಂ ಸರ್.
ನೆನ್ನೆನೂ 4 ನಿಲ್ಸಿದ್ರು, ಕಾಲ್ ಸೆಂಟ್ರ್ ಕಾಲ್ ಮಾಡಿ ಕಂಪ್ಲೇಂಟ್ ರೈಸ್ ಮಾಡಿದ್ಮೇಲೆ ಬ್ಯಾಕ್ ಟು ಬ್ಯಾಕ್ 3 ಆರ್ಡ್ರ್ ಬಂದಿದೆ.
ಟ್ವೆಲ್ವ್.
ಅದನ್ನು ತಗೊಂಡು ಡ್ರಾಪ್ ಮಾಡಿ ಮನೆಗೆ ಹೋದ್ವಿ.
ಹಾಂ ಸರ್.
ಇವತ್ತು ಬೆಳಗ್ಗೆ ಆನ್ ಮಾಡಿದ್ದೀವಿ, ಬೆಳಗ್ಗೆ ಅಂದರೆ ಶಾಸ್ತ್ರಕ್ಕಾದರೂ ಒಂದೇ ಒಂದು ಸಿಂಗಲ್ ಸಿಂಗಲ್ ಕೂಡ ತೋರಿಸ್ತಾ ಇಲ್ಲ ID.
ಹಾಂ ಸರ್.
56 ರೂಪಾಯಿ 70 ರೂಪಾಯಿದು ಬರ್ತಿಲ್ಲ. 5 ಲೊಕೇಶನ್ ಚೇಂಜ್ ಮಾಡಿದ್ದೀನಿ ಇಲ್ಲಿ ತನಕ. ನಿಮ್ಮ ಕಂಪ್ನಿಯವ್ರಿಗೆ ಫೋನ್ ಮಾಡಿದ್ರೆ ಸಾಕು, ಸರ್ ಲೊಕೇಶನ್ ಚೇಂಜ್ ಮಾಡಿ, ಸರ್ ಲೊಕೇಶನ್ ಚೇಂಜ್ ಮಾಡಿ. ಲೊಕೇಶನ್ ನಾವು ಎಷ್ಟು ಕಿಲೋಮೀಟರ್ ರನ್ ಮಾಡ್ತೀವಿ ಅದಕ್ಕೆ ಆದರೂ ಪೆಟ್ರೋಲ್ ಕನ್ವಿನ್ಸ್ ಕೊಟ್ಬಿಡಿ. ಬೆಂಗಳೂರು ಫುಲ್ ಓಡಾಡ್ತಾನೆ ಇರ್ತೀವಿ. ಕಿಲೋಮೀಟ್ರಿಗೆ 2 ರೂಪಾಯಿ ಕೊಟ್ಟರೆ ಸಾಕು ನಮ್ಗೆ, ಏನು ಜಾಸ್ತಿ ಬೇಡ. ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇದ್ದೀವಿ ಮೇಡಮ್, ಹೈ ಆರ್ಡ್ರ್ ಬರುವಂಥ ಏರಿಯಾ ಮೇಡಮ್. ಬೇರೆಯವ್ರಿಗೆ ಆರ್ಡ್ರ್ ಬರ್ತಾ ಇದೆ, ನಮಗೆ ಬರ್ತಾ ಇಲ್ಲ ಆರ್ಡ್ರು.
ಸರ, ನಾನು ಸಿಸ್ಟಮಲ್ಲಿ ಚೆಕ್ ಮಾಡಿದ್ದೇನೆ, ಅದನ್ನು ಬಿಟ್ಟರೆ ಬೇರೆ ಯಾವುದೇ ಇಶ್ಯೂ ಇಲ್ಲ.
ಹಾಂ,
ಮತ್ತು ನೀವು ಇರುವ ಏರಿಯಾದಲ್ಲಿ ಆರ್ಡರ್ ಡಿಮ್ಯಾಂಡ್ ಕಮ್ಮಿ ಇದೆ ಅಂತ ಶೋ ಆಗ್ತಿದೆ.
ಎಲ್ಲಿ ಮೇಡಮ್? ಇಲ್ಲ, ಇದು ಇಂಡಸ್ಟ್ರಿಯಲ್ ಏರಿಯಾ ಮೇಡಮ್, ಇಲ್ಲಿ ಸಾವಿರಾರು ಕಂಪ್ನಿ ಇದೆ ಮೇಡಮ್.
ಹಾಂ.
ಡಿಮ್ಯಾಂಡ್ ಕಮ್ಮಿ ಇದೆ ಅಂದರೆ ಈಗ 5 ಜನಕ್ಕೆ ಆರ್ಡ್ರ್ ತೊಗೊಂಡೋದ್ರಲ್ಲ, ಅವರಲ್ಲಿ ಬಂದಿರೋ ಆರ್ಡ್ರು ಒಂದು ಆರ್ಡ್ರು ಕೂಡ ನನಗೆ ರಿಫ್ಲೆಕ್ಟ್ ಆಗಿಲ್ಲ, ಅವ್ರಿಗೆ ಮಾತ್ರ ರಿಫ್ಲೆಕ್ಟ್ ಆಗಿದೆ.
ಹಾಂ ಸರ್.
ಹಂಗಾದ್ರೆ ನನಗೆ ಯಾಕೆ ತೋರಿಸ್ಲಿಲ್ಲ? ಆರ್ಡ್ರ್ ಕಮ್ಮಿ ಇದೆ ಓಕೆ, ಆರ್ಡ್ರ್ ಅಟ್ಲೀಸ್ಟ್ ನನಗೆ ರಿಫ್ಲೆಕ್ಟ್ ಆಗ್ಬೋದಾಗಿತ್ತಲ್ಲ ಆರ್ಡ್ರ್ ಬರ್ತಾ ಇದೆ ಅಂತ. ನಿಮ್ಮ ನೋಟಿಫಿಕೇಶನ್ ಬರುತ್ತಲ್ಲ, ಆರ್ಡ್ರ್ ಬರೋದು ತೋರಿಸುತ್ತಲ್ಲ, ಅದರಲ್ಲಿ ಯಾಕೆ ತೋರಿಸಿಲ್ಲ?
ಹಾಂ ಸರ್.
ಅದರಲ್ಲಿ ಯಾಕೆ ತೋರಿಸ್ಲಿಲ್ಲ ಮೇಡಮ್?
ಹಾಂ ಸರ್, ಅಪ್ಡೇಟ್ ಮಾಡಿ.
ಅದನ್ನೇ ನಾನು ಹೇಳ್ತಿರೋದು, ನನಗೆ ಆರ್ಡ್ರು ರಿಫ್ಲೆಕ್ಟ್ ಆಗ್ತಿಲ್ಲ ಅಂತ. ಆರ್ಡ್ರ್ ಬರ್ತಾ ಇದೆ, ಆರ್ಡ್ರ್ ಬಂದರೆ ತಾನೇ ರಿಸೀವ್ ಮಾಡೋದು.
ಹಾಂ ಸರ್.
ನೆನ್ನೆದು ಆರ್ಡ್ರು ಮಿಸ್ ಆಯಿತು ಅಂತ ಹೇಳಿದ್ರಲ್ಲ SP road, ಅದರದ್ದು ಪ್ರಾಬ್ಲಮ್ ಏನಿದೆ ಅಂತ ನೆನ್ನೆನೇ ಕಂಪ್ಲೇಂಟ್ ಮಾಡಿದ್ದೀನಿ. ನಿಮ್ಮ ಅಪ್ಲಿಕೇಶನ್ ಇಶ್ಯೂ ಇದೆ, ಒಂದು ಆರ್ಡ್ರ್ ರಿಸೀವ್ ಆಗಿದ್ರು ಮತ್ತೆ ಮತ್ತೆ ಆರ್ಡ್ರ್ ರಿಫ್ಲೆಕ್ಟ್ ಆಗ್ತಾ ಇದ್ರೆ ಎಲ್ಲಿಂದ ಪಿಕ್ ಮಾಡ್ತೀರಾ?
ಹಾಂ ಸರ್.
ಮಲ್ಟಿಪಲ್ ಆರ್ಡ್ರ್ ಆಕ್ಸೆಸ್ ಏನಾದ್ರು ಕೊಟ್ಟಿದ್ದೀರಾ ಅಂಕಲ್ ಡೆಲಿವರಿ ಥರ? ಅಂಕಲ್ ಡೆಲಿವರಿ ಮಾಡ್ತಾವ್ರಲ್ಲ ಬೇರೆಯವರು, 3-3 ಆರ್ಡ್ರ್ ಒಂದೇ ಸರಿ ಎತ್ಕೊ ಹೋಗ್ತಾರೆ ಅವರು, ಆ ಥರ ಏನಾದರೂ ಕೊಟ್ಟಿದ್ದೀರಾ ಆಪ್ಷನು?
ಇಲ್ಲ ಸರ್.
ಮತ್ತು ನಾವು ಹೆಂಗೆ ಮಿಸ್ ಮಾಡಿಬಿಡ್ತೀವಿ ಆರ್ಡ್ರ್ ರಿಸೀವ್ ಮಾಡಿರೋದನ್ನ? ಇದು ಎರಡನೇ ಸಲ ನಿನ್ನೆ ಆಗಿದೆಯಲ್ಲ ಆ ಕಂಪ್ಲೇಂಟ್, ಎರಡನೇ ಸಲ ಮಾಡಿರೋದು ನಾನು. ಫಸ್ಟ್ ಒಂದು ಸಲ ಆಗಿದೆ, ಆರ್ಡ್ರ್ ರಿಸೀವ್ ಮಾಡಿದ್ದೀನಿ, ಒಂದು 300-400 ಮೀಟ್ರು ಹೆಂಗೋ ಕಷ್ಟ ಬಿಟ್ಟು 15 ನಿಮಿಷ ಗಾಡಿ ಓಡಿಸ್ಕೊಂಡು ಹೋಗಿದ್ದೀನಿ ಆ SP road ಟ್ರಾಫಿಕಲ್ಲಿ. ಇನ್ನೊಂದು ಆರ್ಡ್ರು ರಿಫ್ಲೆಕ್ಟ್ ಆಗ್ತಾನೆ ಇದೆ ಬ್ಯಾಕ್ ಟು ಬ್ಯಾಕು. ನೋಡಿದೆ ನೋಡಿದೆ ನನಗೂ ಸಾಕಾಗಿ ಕೊನೆಗೆ ಒಂದು ಎತ್ತಿದೆ 269 ರೂಪಾಯಿ ಇದೆ ಕೂಡ್ಲುಗೇಟ್ ಕಡೆಗೆ ಅಂತ ಮನೆ ಕಡೆಗೆ. ಫಸ್ಟ್ ಕಸ್ಟಮರ್ ಫೋನ್ ಮಾಡ್ತಾ ಇದ್ದಾನೆ, ಆರ್ಡ್ರ್ ಬಂದೆ ಸರ್ ಇನ್ನೂ ರೀಚ್ ಆಗಿಲ್ಲ ಸರ್, ಸರ್ ಬರ್ತಾ ಇದ್ದೀನಿ ಇವಾಗಲೇ ರಿಸೀವ್ ಆಗಿದ್ದು ಅಂದರೆ ಅರ್ಧ ಗಂಟೆ ಆಯಿತು ಗುರು ರಿಸೀವ್ ಆಗಿ ನಿನಗೆ ಅಂತ ಹೇಳ್ತಾನೆ. ಎಲ್ಲಿ ಸರ್ ಪಿಕಪ್ ಪಾಯಿಂಟು ಅಂದರೆ ಸಂಪಂಗಿ ರಾಮನಗರ ಅಂತಾನೆ. ನನಗೆ ಪಿಕಪ್ ಬಂದಿರೋದು ದೊಡ್ಡ ಚಿಕ್ಕಪೇಟೆನಲ್ಲಿ ನಗರಪೇಟೆ ಅನ್ನೋ ಏರಿಯಾನಲ್ಲಿ. ಅಲ್ಲಿಗೆ ಸರ್ ಈ ಆರ್ಡ್ರು ಸರ್ ನನ್ನ ಹತ್ರ ಇರೋದು ಅಂದರೆ, ಇಲ್ಲ ಸರ್ ನಿಮ್ಗೆ ರಿಸೀವ್ ಆಗಿದೆ, ನನಗೆ ನಿನ್ನ ನಂಬರ್ ತೋರಿಸ್ತಾ ಇದೆಯಲ್ಲ ಅದಕ್ಕೆ ನಾನು ಕಾಲ್ ಮಾಡಿರೋದು ಅಂತ ಹೇಳ್ತಾರೆ. ಕಾಲ್ ಸೆಂಟ್ರಿಗೆ ಕಾಲ್ ಮಾಡಿದ್ರೆ ಅವರು ಆ ಥರ ಯಾವುದೂ ಇಲ್ಲ ಸರ್ ಅಂದರು. ಅನ್ಇನ್ಸ್ಟಾಲ್ ಮಾಡಿ ಇನ್ಸ್ಟಾಲ್ ಎಲ್ಲ ಮಾಡಿದೆ, ಮತ್ತೆ ಸೇಮ್ ಇದೆ. ಆಮೇಲೆ ಮತ್ತೆ ಕಸ್ಟಮರ್ ಕಾಲ್ ಮಾಡಿ ನನಗೆ ಆರ್ಡ್ರ್ ಕ್ಯಾನ್ಸಲ್ ಮಾಡಿದ್ರು, ಡ್ರೈವರ್ ಲೇಟ್ ಆಗುತ್ತೆ ಬರೋದಕ್ಕೆ ಅಂತ. ಪ್ರಾಬ್ಲಮ್ಮು ನಿಮ್ಮ ಕಂಪ್ನೀಲಿ ಇರೋದು ಮೇಡಮ್, ನಮ್ಮ ಹತ್ರ ಅಲ್ಲ. ಅದು ಹೊಸದಾಗಿ ಆ್ಯಪ್ ಅಪ್ಡೇಟ್ ಮಾಡಿಸ್ರಿ ಗೊತ್ತಾ, ಆವಾಗಿಂದ ಆಗ್ತಾ ಇರೋದು ಸಮಸ್ಯೆ ಇದು.
ಹೌದಾ ಸರ್? ಪ್ಲೀಸ್ ವೆಯ್ಟ್ ಮಾಡಿ, ಆರ್ಡರ್ಸ್ ಬರ್ತದೆ ಸರ್.
ಎಷ್ಟೊತ್ತು ವೆಯ್ಟ್ ಮಾಡ್ಬೇಕು ಮೇಡಮ್? ಈಗ ಆಲ್ರೆಡಿ 5 ಅವರ್ ಆಯಿತು ಮೇಡಮ್. 5 ಅವರು 20 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದ್ದೀನಿ, ಇನ್ನು ಎಷ್ಟೊತ್ತು ಮಾಡಬೇಕು?
ಹಾಂ ಸರ್.
24 ಅವರ್ಸ್ ಏನಾದರೂ ಮಾಡಬೇಕಂದ್ರೆ ಹೇಳ್ಬಿಡಿ. ನಿಮ್ಮ ಕಂಪ್ನೀಲಿ ಇವಾಗ ಹೆಂಗೋ ಕಿಟ್ ಕೊಟ್ಟಿದ್ದೀರಲ್ವಾ ಪಬ್ಲಿಸಿಟಿ ಮಾಡ್ಕೊಳ್ಳೋಕ್ಕೆ, ಹಂಗೆ ಪೋರ್ಟ್ರಲ್ಲಿ ಕಿಟ್ ಕೊಟ್ಬಿಡಿ, ಟೆಂಟ್ ಹಾಕೊಳ್ಳೋದು, ಟೆಂಪ್ರವರಿ ಟೆಂಟು ಹಾಕೊಂಡು ಮಲ್ಕೊಂಬಿಡ್ತೀವಿ ಎಲ್ಲಂದ್ರಲ್ಲಿ, ಹೆಂಗೋ ಪಬ್ಲಿಸಿಟಿ ಆಗುತ್ತೆ, ದುಡ್ಡು ನಾವೇ ತಾನೇ ಕೊಡೋದು.
ಸರ್ ಆ ಥರ ಏನೂ ಇಲ್ಲ ಸರ್, ನಾನು ಅಪ್ಡೇಟ್ ಮಾಡ್ತೇನೆ ಸರ್.
ಇಲ್ಲ ಮೇಡಮ್, ಫಸ್ಟು ಜಾಯ್ನಿಂಗ್ ಫೀಸ್ ಇರಲಿಲ್ಲ ಅಂತ ಹೇಳಿದ್ರು, ಜಾಯ್ನ್ ಆದ್ವಿ.
ನಮ್ಮದು ಕಡೆ.
ಅದಾದಮೇಲೆ ಕೆಲವ್ರನ್ನ ರೆಫರ್ ಮಾಡೋಕೆ ಹೋದ್ಮೇಲೆ ಜಾಯ್ನಿಂಗ್ ಫೀಸ್ ಸ್ಟಾರ್ಟ್ ಮಾಡಿದ್ರು, ಆಯಿತಾ?
ಹಾಂ ಸರ್.
ಅದಾದಮೇಲೆ ಕಿಟ್ಟು ತೊಗೋಬೇಕು ಅಂದ್ಬಿಟ್ಟು ಎಲ್ಲರ ಹತ್ರನೂ ಕಿಟ್ ತೆಗೆಸ್ಕೊಂಡ್ರು. ಯಾರು ಕಿಟ್ ಇಲ್ಲ ಅವ್ರಿಗೆ ಆರ್ಡ್ರ್ ಬರ್ತಾಯಿದೆ, ಅವ್ರು ಆರ್ಡ್ರ್ ಎತ್ಕೊ ಹೋಯ್ತಾರೆ 10 ಸೆಕೆಂಡ್ಸ್ ಡಿಲೇ ಇದ್ರೂ ನಮಗೆ ಆರ್ಡ್ರ್ ಕೊಡಲ್ಲ.
ಹಾಂ ಹಾಂ ಹಾಂ.
ಹಂಗೇನೆ ಈಗ ಪಬ್ಲಿಸಿಟಿಗೆ ಇನ್ನೂ ಮಾರ್ಕೆಟಿಂಗ್ ಮಾಡ್ಬೋದಲ್ವಾ ಹೆಂಗೂನು? ಟೆಂಟು ಕೊಟ್ಬಿಟ್ಟು ಅದ್ರಲ್ಲಿ porter ಅಂತ ಬ್ಯಾನರ್ ಇದ್ದರೆ ಎಲ್ಲಂದ್ರಲ್ಲಿ ಹುಡುಗರು ಹಾಕೊಂಡು ಮಲ್ಕೊಂಡ್ರೆ ಆರಾಮಾಗಿ ಇನ್ನೂ ಪಬ್ಲಿಸಿಟಿ ಆಗುತ್ತೆ ನಿಮ್ಮ ಕಂಪ್ನಿಗೆ. ಅದು ಒಂದು ಮಾಹಿತಿ ನೋಡಿ, ಅದೊಂದು 1,000ನೋ ಒಂದು 3,000 ರೂಪಾಯಿ 3,500ಕ್ಕೆಲ್ಲ ಸಿಗುತ್ತೆ ಡೆಕಾತ್ಲಾನಲ್ಲಿ. ನಿಮ್ಮ ಕಂಪ್ನಿದು ಒಂದು 3,000 ರೂಪಾಯಿಗೆ ಮಾರಿದ್ರೂ ಆಗುತ್ತೆ, ನಿಮಗೆ ಪಬ್ಲಿಸಿಟಿ ಆಗುತ್ತೆ ನೋಡಿ. ಮನೆಗೆ ಬಾಡಿಗೆ ಕಟ್ಟೋದು ತಪ್ಪುತ್ತೆ ನಮಗೂ. ಎಲ್ಲಿ ಆರ್ಡ್ರ್ ಬೀಳುತ್ತೆ ಅಲ್ಲಿ ಹೋಗೋದು, ಬೀಳಲಿಲ್ಲ ಅಂದರೆ ಟೆಂಟ್ ಹಾಕೊಂಡು ಮಲ್ಕೊಳ್ಳೋದು ಮಾಡ್ಕೋತೀವಿ ಅತ್ತ. ಇನ್ನು ಏನಂತ ಮಾತಾಡಬೇಕು ಮೇಡಮ್ ನಾವು ಹೇಳಿ? ಆರ್ಡ್ರೇ ಬರ್ತಾಯಿಲ್ಲ ಆರ್ಡ್ರೇ ಬರ್ತಾಯಿಲ್ಲ ಅಂದರೆ ನಮ್ಮ ಪ್ರಾಬ್ಲಮ್ಗಳು ಹೇಳ್ತೀರಾ ಹೊರತು ನಿಮ್ಮ ಪ್ರಾಬ್ಲಮಲ್ಲಿ ಇರಲ್ಲ. ಆಮೇಲೆ ಕಸ್ಟಮರ್ ಕೆಲವರು ಕ್ಯಾನ್ಸಲ್ ಮಾಡ್ತಾರೆ, ಅವ್ರು ಕ್ಯಾನ್ಸಲ್ ಮಾಡಿರೋ ರೀಸನ್ ಏನು ಅಂತನೂ ನಮ್ಗೆ ಎಂಕ್ವೈರಿ ಮಾಡಲ್ಲ ನೀವು. ID suspend ಆಗಿಬಿಡುತ್ತೆ ಅಂತ ಹೇಳ್ತೀರಾ. ಅವ್ರಿಗೆ ಆರ್ಡ್ರ್ ರಿಸೀವ್ ಮಾಡಿರ್ತೀವಿ, 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಪಿಕಪ್ ಕೊಟ್ಟಿರ್ತೀರ, ಅರ್ಧ ದೂರಕ್ಕೆ ಹೋಗಿರ್ತೀವಿ, ಇನ್ನೊಂದು ಕಿಲೋಮೀಟ್ರ್ ಅನ್ನೋ ಟೈಮಲ್ಲಿ ಕ್ಯಾನ್ಸಲ್ ಮಾಡ್ತಾರೆ, ಅದು ಪೆಟ್ರೋಲ್ ವೇಸ್ಟು. ಬರ್ತಾ ಬರ್ತಾ ಏನೇನು ರೂಲ್ಸ್ ಮಾಡ್ತೀರಾ ಅಂದರೆ ಓಡೋಕೆ ಬಿಡ್ಬೇಕು ಅವರೇ ಬೇಡ ಅಂತ, ಆ ಥರ ಮಾಡ್ತಾಯಿದ್ದೀರಾ ರೂಲ್ಸ್ನ.
ನಾನು ನಿಮ್ಗೆ ಹೇಳ್ತಿಲ್ಲ ಮೇಡಮ್, ನಿಮ್ಮ ಕಂಪ್ನಿ ಬಗ್ಗೆ ಮಾತಾಡ್ತಾ ಇರೋದು. ಆಮೇಲೆ ನಿಮ್ಗೆ ಹೇಳ್ತಾ ಇದ್ದೀರ ಅಂತ ಬೇಜಾರಾಗ್ಬಿಟ್ರೆ ಆಮೇಲೆ. ಇಷ್ಟೊಂದು ಪ್ರಾಬ್ಲಮ್ ನಿಮ್ಮ ಕಡೆ ಇಟ್ಕೊಂಡು ನಮಗೆ ಮಾತ್ರ ಹಾಕೊಂಡು ರುಬ್ತೀರಾ ಆ ರೂಲ್ಸು ಈ ರೂಲ್ಸು ಅಂತ.
ಇಲ್ಲ ಸರ್.
ಆರ್ಡ್ರ್ ಬರೋ ಥರ ಮಾಡಿ ಮೇಡಮ್. 5 ಅವರು ಒಬ್ಬ ಮನುಷ್ಯ ಸುಮ್ಮನೆ ಕೂತ್ಕೊಬೇಕಾ? ಇಲ್ಲ ಅಂತ ಹೇಳ್ಬಿಟ್ರೆ ನಾವು ಯಾವುದೋ ಕಂಪ್ನಿಗಾರು ಕೆಲ್ಸಕ್ಕೆ ಒಂದು 15,000ಕ್ಕೆ ದುಡಿಯೋಕೆ ಹೋಗ್ತೀವಿ.
ಅಂದರೆ ನಮ್ಮ ಕಡೆಯೂ ನಾವು ಆರ್ಡರ್ಸ್ ಕೊಡೋದಾಗಿದ್ದರೆ ನಾವು ಕೊಡ್ತಾ ಇದ್ವಿ ಸರ್.
ಅಲ್ಲ ಮೇಡಮ್, ನೆನ್ನೆ ನಾನು ಕಾಲ್ ಸೆಂಟ್ರ್ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿದ್ಮೇಲೆ ಆರ್ಡ್ರ್ ಬಂತಲ್ಲ ನನಗೆ, ಯಾಕೆ ಬಂತು ಹಂಗಾದ್ರೆ?
ನಾವು
ಅಲ್ಲಿ ತನಕ ಆರ್ಡ್ರ್ ಬಂದಿಲ್ಲ. ಕಾಲ್ ಸೆಂಟ್ರಲ್ಲಿ ಮಾತಾಡ್ತಾ ಇದ್ದೀನಿ, ಆರ್ಡ್ರ್ ರಿಫ್ಲೆಕ್ಟ್ ಆಗ್ತಾ ಇದೆ. 78 ರೂಪಾಯಿ 76 ರೂಪಾಯಿದು ಆರ್ಡ್ರ್ ಬಂತು, ಅದನ್ನೇ ಎತ್ಕೊಂಡು ಹೋದೆ. ಅಲ್ಲಿ ತನಕ ಆರ್ಡ್ರ್ ಇಲ್ಲ. 4 ಅವರ್ ಸುಮ್ಮನೆ ಕೂತಿದ್ದೀನಿ. 3:15ಗೆ ಆರ್ಡ್ರ್ ಬಿಟ್ಟಿದ್ದು, 6:45 ತನಕ ಆರ್ಡ್ರ್ ಇಲ್ಲ. 6:45ಗೇನೋ ಕೊಟ್ಟಿದ್ದಾರೆ ನಿನ್ನೆ, ಅಲ್ಲಿ ತನಕನೂ ಆರ್ಡ್ರ್ ಇಲ್ಲ. ಹಿಂಗೆ ಆದರೆ ಹೆಂಗೆ ಮೇಡಮ್? ಸುಮ್ಮನೆ ಹೊಸಬ್ರನ್ನ ಹಾಕೊಂಡು ಹಾಕೊಂಡು ರುಬ್ತಾ ಇದ್ದಾರೆ ಸೇರ್ಸ್ಕೊಂಡು. ಅಲ್ಲಿ ಹಳಬ್ರಿಗೆ ಆರ್ಡ್ರ್ ಕೊಡ್ತಾ ಇಲ್ಲ. ಕಂಪ್ನಿಗೆ ಹೋಗಿ ನೋಡಿದ್ರೆ ದಿನಕ್ಕೊಂದು 100 ಜನ ಜಾಯಿನ್ ಮಾಡಿಸ್ಕೊಂತಾರೆ. ಅಲ್ಲೂ ಬಿಸ್ನೆಸ್ ಆಗುತ್ತಲ್ಲ. ಕಿಟ್ ಕೊಡೋದಕ್ಕೆ ಜಾಯ್ನಿಂಗ್ ಫೀಸು 2,000 ರೂಪಾಯಿ ಅಲ್ಲೇ ಸಿಕ್ತಲ್ಲ, ಇನ್ನೇನು. ಹಳಬರು ಮಾತ್ರ ಭಿಕ್ಷೆ ಎತ್ಬೇಕು ರೋಡಲ್ಲಿ ಆರ್ಡ್ರುಗಳು ಇಲ್ದಿರ.
ಅಪ್ಡೇಟ್ ಮಾಡ್ತಾರೆ ಸರ್. ನನ್ನ ಕಡೆಯಿಂದ ನಾವು ಮಾಡೋದಲ್ಲ ಸರ್, ಮಾಡೋದಿದ್ರೆ ಮಾಡ್ತಾರೆ.
24 ಅವರ್ಸ್ ಒಳಗಡೆ ಆರ್ಡ್ರ್ ಬರುತ್ತೆ, 24 ಅವರ್ಸ್ ಒಳಗಡೆ ಆರ್ಡ್ರ್ ಬರ್ತೇನೆ ಅಂತಾರೆ. 24 ಅವರ್ಸ್ ನಾವು ರೋಡಲ್ಲಿ ಮಲ್ಕೊಬೇಕು ಹಂಗಾದ್ರೆ. ಇದು ಎಷ್ಟನೇ ಕಾಲು ನೋಡಿ ನಾನು ಕಾಲ್ ಮಾಡ್ತಾ ಇರೋದು ಕಾಲ್ ಸೆಂಟ್ರಿಗೆ. ಟಿಕೆಟ್ ರೈಸ್ ಮಾಡಿದ್ದೀನಿ ಅಂದರು. 4 ಅವರಿಂದ ನಾವು ಒಂದು ಕಾಲು ಬಂದಿಲ್ವಲ್ಲ ಟಿಕೆಟ್ ರೈಸ್ ಮಾಡಿರೋದಕ್ಕೆ ಬ್ಯಾಕ್ ಎಂಡಿಂದ. ಅದು ಮೆಸೇಜ್ ಬರುತ್ತೆ, ನಾನು ಈಗ ರೈಸ್ ಮಾಡಿರೋ ಕಂಪ್ಲೇಂಟ್ ಕ್ಲೋಸ್ ಆಗಿರೋದು, ಕಂಪ್ಲೇಂಟ್ ರೈಸ್ ಆಗಿದೆ ಅಂತ ಯಾವುದು ಮೆಸೇಜ್ ಬರಲ್ಲ ನಿಮ್ಮ ಕಂಪ್ನಿಯಿಂದ.
ಸರ್, ಕಂಪ್ಲೇಂಟ್ ರೈಸ್ ಅಂತ ಹೇಳಿದರೆ ಅದೇ ಸರ್.
ಏನು ಮೇಡಮ್?
ಕಂಪ್ಲೇಂಟ್ ರೈಸ್ ಅಂದರೆ
ಹ್ಞೂ, ಆ್ಯಪ್ ಇಶ್ಯೂ ಇದೆ ಅಂತ ಕಂಪ್ಲೇಂಟ್ ರೈಸ್ ಮಾಡಿ, ಟೆಕ್ನಿಕಲ್ ಟೀಮ್ ಅವ್ರು ಯಾರಿದ್ದಾರೆ ಅವ್ರು ಚೆಕ್ ಮಾಡ್ತಾರೆ ಅಲ್ವಾ?
Welcome.
ಅದನ್ನು ಮಾಡಿದ್ದೀನಿ ಮಾಡಿದ್ದೀನಿ ಅಂತ ಹೇಳ್ತಾರೆ ನಿಮ್ಮ ಕಂಪ್ನಿಯವರು ಹೊರತು ಇದುವರೆಗೂ ಒಂದೇ ಒಂದು ಸಿಂಗಲ್ ಟಿಕೆಟ್ ಕೊಟ್ಟಿಲ್ಲ ರೈಸ್ ಆಗಿದೆ ಅಂತ. ಅದು ಮೆಸೇಜು ಬರಲ್ಲ. ಇವಾಗ ಕಾಲ್ ಡಿಸ್ಕನೆಕ್ಟ್ ಆಯಿತು ಅಂದರೆ ಇವಾಗ ರಿಕ್ವೆಸ್ಟ್ ರೈಸ್ ಮಾಡಿರೋದು ಕ್ಲೋಸ್ ಆಯಿತು ಅಂದ್ಬಿಟ್ಟು ಮೆಸೇಜ್ ಬರುತ್ತೆ ಅಷ್ಟೇ. ಇಲ್ಲ ಸಂಬಳ ಫಿಕ್ಸ್ ಮಾಡ್ಬಿಡಿ ಮೇಡಮ್ ನಿಮ್ಮ ಕಂಪ್ನಿಯಿಂದ. 20,000 ಸಂಬಳ, ಯಾವ ಆರ್ಡ್ರ್ ಬಂದರೂ ಎತ್ಕೊಂಡೋಗಿ, ಪೆಟ್ರೋಲ್ಗೆ ಎಷ್ಟು 2 ರೂಪಾಯಿ ಕೊಡ್ತೀವಿ ಒಂದು ಕಿಲೋಮೀಟ್ರಿಗೆ ಅಂದ್ಬಿಟ್ಟು 20,000 ಫಿಕ್ಸ್ ಮಾಡ್ಬಿಡಿ. ಆರ್ಡ್ರ್ ಬರಲಿಲ್ಲ ಅಂದ್ರೆ ಸಂಬಳನಾದ್ರು ಬರುತ್ತೆ, ನೆಮ್ಮದಿಯಾಗಿರ್ತೀವಿ. ಉಲ್ಟಾ ನಮ್ಮ ಹತ್ರ 20% ಕಮಿಷನ್ ಕಟ್ ಮಾಡ್ತಾರೆ, ಆರ್ಡ್ರ್ ಮಾತ್ರ ಕೊಡಲ್ಲ. ಈಗ 25 ಕಿಲೋಮೀಟ್ರ್ ಖಾಲಿ ಸುತ್ತಿದ್ದೀನಿ, ಅಲ್ಲಿ ಇಲ್ಲಿ ಲೊಕೇಶನ್ಗಳು ಚೇಂಜ್ ಮಾಡಿಕೊಂಡು ಮನೆಗೆ ಹೋಗ್ಬೇಕಾದ್ರೆ ಈಗ 25 ಕಿಲೋಮೀಟ್ರ್ ವಾಪಸ್ ಖಾಲಿ ಹೋಗಬೇಕು. 50 ಕಿಲೋಮೀಟ್ರು 1.5 ಲೀಟ್ರ್ ಪೆಟ್ರೋಲ್ ಹೋಯ್ತು. 150 ರೂಪಾಯಿ ಲಾಸ್ ಮಾಡ್ಕೊಂಡು ಮನೆಗೆ ಓಡಾಡೋಕ್ಕೆ ಬರೋದು. ಮಳೆನೂ ಶುರು ಆಯ್ತು ಇವಾಗ. ಮಳೆನಲ್ಲಿ ನಾವು ಎಲ್ಲೋಗಿ ನಿಂತ್ಕೊಳ್ಳೋಣ?
ಸರ್, ಅಪ್ಡೇಟ್ ಮಾಡ್ತಾರೆ ಸರ್ ನಮ್ಮದು ಸೀನಿಯರ್ ಟೀಮಿಗೆ. Thank you so much for calling Porter sir, have a nice day. ನಿಮ್ಮ ಕಡೆಯಿಂದ ಕಾಲ್ ಡಿಸ್ಕನೆಕ್ಟ್ ಮಾಡಿ ಪ್ಲೀಸ್ ಸರ್, ಅಪ್ಡೇಟ್ ಮಾಡ್ತಾರೆ.
ಹೇಳ್ತೀರಾ ಅಷ್ಟೇ.
ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್, ನಿಮ್ಗೇನು ಅನ್ನಿಸ್ತು? ಸೊ ಈ ಥರ ತುಂಬ ವೀಡಿಯೋಸ್ ಇದೆ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಬೇರೆ ಬೇರೆ ಕಂಪ್ನಿದನ್ನು porterದು ಇನ್ನೊಂದು 2-3 ಇದೆ ವೀಡಿಯೋಸು, ಅದು ಕೂಡ ಅಪ್ಲೋಡ್ ಮಾಡ್ತೀನಿ. ಹೊಸಬ್ರು ಯಾರೇ ಬಂದ್ರೂ ಜಾಯ್ನ್ ಆಗೋದಕ್ಕಿಂತ ಮುಂಚೆ ಕಂಪ್ನಿ ಯಾರೇನು ಕೇಳೋಕೆ ಹೋಗ್ಬೇಡಿ. ಅಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ವರ್ಕರ್ಸು, ಅವ್ರನ್ನೂ ಕೇಳಿ ಹೇಗಿದೆ ಕಂಪ್ನಿ, ಮಾಡ್ಬೋದಾ, ಸಂಪಾದನೆ ಆಗುತ್ತಾ ಅಂತ. ಅದಾದಮೇಲೆ ನೀವು ಡಿಸೈಡ್ ಮಾಡ್ಕೊಳ್ಳಿ. ಕಂಪ್ನಿನೇ ಹೇಳೋಕೆ ಹೋದರೆ ನಿಮಗೆ ಹೇಳೋದೇ ಅವರು ಚೆನ್ನಾಗಿದೆ ಅಂತಲೇ. ಅದಾದಮೇಲೆ ನೀವು ಸೇರ್ಕೊಂಡಾದ್ಮೇಲೆ ನೀವು ಒಂದೆರಡು ದಿನ 3 ದಿನ ಚೆನ್ನಾಗಿ ಆರ್ಡ್ರ್ ಕೊಡ್ತಾನೆ, ಚೆನ್ನಾಗಿ ನಿಮ್ಗೆ ಆರ್ಡ್ರ್ ಕೊಡಿಸ್ತಾನೆ. ಅದಾದಮೇಲೆ ನಿಮಗೆ ಆರ್ಡ್ರು ಕೊಡಲ್ಲ, ಏನೂ ಕೊಡಲ್ಲ. ಯಾಕೆಂದರೆ ನೀವು ಇದು ರೂಢಿ ಆಗ್ಬಿಟ್ಟಿರ್ತೀರ, ಅಡಿಕ್ಟ್ ಆಗ್ಬಿಟ್ಟಿರ್ತೀರ. ಅದೊಂಥರ ಅಡಿಕ್ಟ್, ಒಂಥರ ಸ್ಮೋಕರ್ ಥರ ಇದು. ಈ ಕಂಪ್ನಿಗಳೆಲ್ಲ ಸ್ವಿಗ್ಗಿ ಝೊಮ್ಯಾಟೊ ಎಲ್ಲನೂ ಒಂಥರ ಸ್ಮೋಕರ್ ಥರ. ಫಸ್ಟ್ ಹಚ್ಕೊಳ್ಳೋ ಟೈಮಲ್ಲಿ ಕೆಮ್ಮು ಎಲ್ಲ ಬರುತ್ತೆ. ಸ್ಮೋಕ್ ಮಾಡ್ತಾ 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 ಅಡಿಕ್ಟ್ ಆದಮೇಲೆ ಬೇರೆ ಕಡೆ ಹೋಗೋದಕ್ಕೆ ಮೂಡ್ ಬರೋಲ್ಲ. ಆ ಥರ ಈ ರೈಡರ್ ಕಂಪ್ನಿಗಳು. ಸೊ ನಿಮ್ಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು ಕಮೆಂಟ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಥರ ವೀಡಿಯೋಸ್ ಬೇಕಂದರೆ ಕಮೆಂಟಲ್ಲಿ ಹೇಳಿ, ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇನ್ನೂ porter ಇನ್ನೊಂದು 2-3 ವೀಡಿಯೋಸ್ ಇದೆ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. Thank you friends.